ವರೆಗೂ ಹದಿನೆಂಟು ಅತೃಪ್ತ ಶಾಸಕರನ್ನ ಎರಡು ತಂಡಗಳಾಗಿ ಮಾಡಿ ಸರ್ಕಾರವನ್ನ ಅನಾಮತ್ತಾಗಿ ಕೆಡವಿ ಹಾಕುವ ಸನ್ನಾಹದಲ್ಲಿದ್ದ ಬಿಜೆಪಿ ಇವತ್ತು ಹಿಂದೇಟು ಹಾಕ್ತಿದೆ. ಸರ್ಕಾರ ಹಾಗೂ ಸ್ಪೀಕರ್ ವಿರುದ್ಧ ಅವಿಶ್ವಾಸ ನಿರ್ಣಯದ ದಾರಿ ಹಿಡಿದು ಹೆಡೆಮುರಿ ಕಟ್ಟುವ ಉತ್ಸಾಹ ಸ್ವಲ್ಪ ಇಳಿದಿದೆ. ಬಿಜೆಪಿಯು ಅವಿಶ್ವಾಸ ನಿರ್ಣಯದ ಮಾರ್ಗ ಬಿಟ್ಟು ಸೈಲೆಂಟ್ ಆಪರೇಷನ್ಗೆ ವಾಲಿದೆ. ಇದು ಪ್ರಧಾನಿ ಮೋದಿಯ ಇಮೇಜ್ಗೆ ಡ್ಯಾಮೇಜ್ ಆಗುವ ಸಾಧ್ಯತೆಯೂ ಇರೋದ್ರಿಂದ ಅಳೆದು ತೂಗಿ ಲೆಕ್ಕಾಚಾರ ಹಾಕಿ ರಾಜ್ಯದ ಬಿಜೆಪಿ ಮುಖಂಡರು ಪ್ಲಾನ್ ಬಿ ಸಿದ್ಧ ಮಾಡಿಕೊಂಡಿದ್ದಾರೆ. ಬಿಜೆಪಿಯ ಆಪರೇಷನ್ ಕಮಲ ಈಗಿನವರೆಗೂ ಜೀವಂತವಾಗಿರುವುದು ಹೌದು, ಆದ್ರೆ ಹದಿನೆಂಟು ಶಾಸಕರು ಇನ್ನೂ ಪಕ್ಕಾ ಆಗಿಲ್ಲ. ಏನೇ ಮಾಡಿದ್ರೂ ಬಿಜೆಪಿ ಆತ್ಮವಿಶ್ವಾಸದಿಂದ ಹೇಳಿಕೊಳ್ಳಬಹುದಾದ ಲೆಕ್ಕವೆಂದರೆ ಎಂಟು ಮಾತ್ರ. ಬಹುಮತಕ್ಕೆ ಬೇಕಾಗಿರೋದು ಹನ್ನೆರಡು ಶಾಸಕರು. ಈ ಹಿನ್ನೆಲೆಯಲ್ಲಿ ಒಂದು ವೇಳೆ ಅವಿಶ್ವಾಸ ನಿರ್ಣಯಕ್ಕೆ ಮುಂದಾದ್ರೆ ಸೋಲು ಖಚಿತ. ಜೊತೆಗೆ ಇನ್ನಾರು ತಿಂಗಳು ಮತ್ತೊಂದು ಅವಿಶ್ವಾಸ ನಿರ್ಣಯ ಮಂಡಿಸಲಾಗೋದಿಲ್ಲ. ಹೀಗಾಗಿ ಗುಪ್ತ ಕಾರ್ಯಾಚರಣೆಯ ತಂತ್ರಕ್ಕೆ ಬಿಜೆಪಿ ಮೊರೆ ಹೋಗಲಿದೆ. ಬಿಜೆಪಿ ಮೂಲಗಳ ಪ್ರಕಾರ ಇವತ್ತು ನಾಲ್ವರು ಕೈ ರೆಬಲ್ ಶಾಸಕರು ರಾಜೀನಾಮೆ ಕೊಡಲಿದ್ದಾರೆ. ಇವತ್ತು ಕೊಡದೇ ಇದ್ರೆ ಫೆಬ್ರವರಿ ಎಂಟಕ್ಕಾದ್ರೂ ಇವರು ರಿಸೈನ್ ಮಾಡೋದು ನಿಶ್ಚಿತ. ಮುಂಬೈನಲ್ಲಿರುವ ರಮೇಶ್ ಜಾರಕಿಹೊಳಿ, ಬಿ ನಾಗೇಂದ್ರ, ಮಹೇಶ್ ಕುಮಟಳ್ಳಿ ಮತ್ತು ಉಮೇಶ್ ಜಾಧವ್ ಅವರು ಬೆಂಗಳೂರಿಗೆ ಇವತ್ತು ಆಗಮಿಸ್ತಾ ಇದ್ದು ರಾಜೀನಾಮೆಗೆ ಸಿದ್ಧವಾಗಿಯೇ ಇದ್ದಾರೆ. ಇದಾದ ನಂತರ ಒಳಗೊಳಗೆಯೇ ಆಪರೇಷನ್ ಮುಂದುವರಿಸಿ ಹಂತ ಹಂತವಾಗಿ ಶಾಸಕರ ರಾಜೀನಾಮೆ ಕೊಡಿಸೋದು. ಬಿಜೆಪಿಗೆ ಬಹುಮತ ಬರುವಷ್ಟು ಶಾಸಕರು ಲಭ್ಯವಾದ್ರೆ, ಅಂದ್ರೆ ಹದ್ನಾಲ್ಕು ಶಾಸಕರು ರಾಜೀನಾಮೆ ನೀಡಿದ್ರೆ ಅಂತಿಮವಾಗಿ ಅವಿಶ್ವಾಸ ನಿರ್ಣಯ ಮಂಡಿಸುವುದು ಬಿಜೆಪಿಯ ತಂತ್ರ. ಆದ್ರೆ ಬಿಜೆಪಿಯ ಆಪರೇಷನ್ ಕಮಲಕ್ಕೆ ಪ್ರತಿಯಾಗಿ ಮೈತ್ರಿ ಪಕ್ಷಗಳು ಕೂಡ ರಿವರ್ಸ್ ಆಪರೇಷನ್ ಮಾಡೋದಿಕ್ಕೆ ಅಣಿಯಾಗಿವೆ. ಒಂದು ವೇಳೆ ಬಿಜೆಪಿಯ ಅಸಮಾಧಾನಿತ ಶಾಸಕರು ಮೈತ್ರಿ ಸರ್ಕಾರದ ಆಮಿಷಕ್ಕೆ ಸಿಲುಕಿದರೆ ಬಿಜೆಪಿಯ ಇಷ್ಟೆಲ್ಲಾ ಆಟಗಳು ನೀರಿನಲ್ಲಿ ಹೋಮ ಮಾಡಿದಂತಾಗತ್ತೆ.